Welcome to my channel. Trivikram Bhavya ಜೊತೆ ಪ್ರೀತಿ ಇದೆಯಾ ಏನು ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬಿಡಿ. ಫ್ರೆಂಡ್ಸ್, ಇನ್ನು ಬಿಗ್ ಬಾಸ್ ಲೆವೆನರ ರನ್ನರಪ್ ಆದಂತಹ ತ್ರಿವಿಕ್ರಮ್ ಭವ್ಯ ಜೊತೆ ಕ್ರಶ್ ಇದೆಯಾ ಅಂತ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿರ್ತಾರೆ. ಇನ್ನು ಬಿಗ್ ಬಾಸ್ ವೀಕ್ಷಣೆ ಮಾಡಿದಂತಹ ವೀಕ್ಷಕರಿಗೆ ಸೊ ಲೈವ್ ಆಗಿ ನೋಡಿರ್ತಾರೆ. ಯಾಕಂದರೆ ಹಲವಾರು ಒಂದು ಗೇಮ್ಗಳಲ್ಲಾಗಿರ್ಬೋದು, ಸೊ ಅಲ್ಲಿ ಬಿಗ್ ಬಾಸಲ್ಲಿ ಒಂದು ಕಂಫರ್ಟ್ ಝೋನ್ ಮಾಡಿಕೊಂಡ ಮಾಡಿಕೊಟ್ಟಂತಹ ನಮ್ಮ ತ್ರಿವಿಕ್ರಮ್ ಭವ್ಯಗೆ ಇದೆಲ್ಲ ನೋಡಿದಂತಹ ವೀಕ್ಷಕರಿಗೆ ಒಂದು ಆಶ್ಚರ್ಯನೇ. ಯಾಕಂದರೆ ಇವರಿಬ್ಬರು ಮದುವೆ ಆದರೆ ಚೆನ್ನಾಗಿರುತ್ತೆ ಅಂತ. ಆದರೆ ನಮ್ಮ ಬಿಗ್ ಬಾಸ್ ಸ್ಪರ್ಧಿಯಾದ ರಜತ್ ಅವರು ಹೇಳ್ತಾರೆ, ಕೆಲವೊಂದು ನೇರ ಸಂದರ್ಶನದಲ್ಲಿ ಅವರಿಗೆ ಕೇಳಿದ ಒಂದು ಪ್ರಶ್ನೆ, ಭವ್ಯ ಮತ್ತು ತ್ರಿವಿಕ್ರಮ್ ಮದುವೆ ಆದರೆ ಹೇಗಿರುತ್ತೆ ಅಂತ ಕೇಳುವ ಒಂದು ಪ್ರಶ್ನೆಗೆ ಇನ್ನು ರಜತ್ ಅವರು ಯಾವುದೇ ಕಾರಣಕ್ಕೂ ಸೊ ನಮ್ಮ ಭವ್ಯ ಮತ್ತು ರಜ ಸಾರಿ ತ್ರಿವಿಕ್ರಮ್ ಮದುವೆ ಆದರೆ ಚೆನ್ನಾಗಿರಲ್ಲ, ಅವರು ಮದುವೆ ಆಗೋದು ಬೇಡ. ಯಾಕಂದರೆ ತ್ರಿವಿಕ್ರಮ್ಗೂ ಸಹ ಒಳ್ಳೆ ಹುಡುಗಿ ಸಿಗ್ತಾಳೆ, ಭವ್ಯಗೂ ಸಹ ಒಳ್ಳೆ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಸೊ ಲೈವಲ್ಲಿ ಹೇಳಿರ್ತಾರೆ. ಇನ್ನು ಭವ್ಯ ಅವರು ತ್ರಿವಿಕ್ರಮ್ ಬಗ್ಗೆ ಮಾತಾಡ್ತಾ ಇರುವಾಗ ರಜತ್ ಒಂದು ಪ್ರಶ್ನೆ ಕೇಳ್ತಾರೆ. ಇನ್ನು ಬಿಗ್ ಬಾಸ್ ಲೆವೆನರಲ್ಲಿ ಲೈವಲ್ಲಿ ನಡೀತಿದ್ದಂತಹ ಸಂದರ್ಭದಲ್ಲಿ ಭವ್ಯ ಅವರು ತ್ರಿವಿಕ್ರಮ್ ಅವ್ರಿಗೆ ಹುಡುಗಿ ಹುಡುಕ್ಬೇಕು ಸೊ ಅಂತ ಮಾತಾಡ್ತಾ ಇರ್ತಾರೆ. ಇಂಥ ಒಂದು ತಮಾಷೆ ಮಾತಿನಲ್ಲಿ ಸೊ ನಮ್ಮ ಭವ್ಯ ಅವರು ನಮ್ಮ ತ್ರಿವಿಕ್ರಮ್ ಅವ್ರಿಗೆ ನಮ್ಮ ಅಕ್ಕನ ಜೊತೆ ಮದುವೆ ಮಾಡಿಸೋಣ ಅಂತ ತಮಾಷೆಗಾಗಿ ಮಾತಾಡಿದ ಆ ಒಂದು ಕ್ಷಣದಲ್ಲಿ ನಮ್ಮ ಬಿಗ್ ಬಾಸ್ ಅವರು ಮಾತಾಡಿದ ಎರಡೇ ದಿನಗಳಲ್ಲಿ ಸೊ ಭವ್ಯ ಅವರ ಅಕ್ಕ ದಿವ್ಯ ದಿವ್ಯಾನ ಬಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಇದೆಲ್ಲ ನೋಡಿದಂತಹ ರಜತ್ ಅವ್ರಿಗೆ ಒಂದು ಆಶ್ಚರ್ಯನೇ ಆಗಿರುತ್ತೆ. ಯಾಕಂದರೆ ಭವ್ಯಂಗಿತ್ತ ಸೊ ದಿವ್ಯ ಇನ್ನೂ ಸೂಪರಾಗಿದ್ದಾರೆ, ಸೊ ದಿವ್ಯ ಎಷ್ಟು ಸೂಪರ್ ಆಗಿದ್ದಾರೆ, ಸೊ ದಿವ್ಯನ ನಮ್ಮ ದಿವ್ಯಾನ ತ್ರಿವಿಕ್ರಮ್ ಜೊತೆ ಮದುವೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಮ್ಮ ಭವ್ಯ ಅವರು ಹೇಳಿದ ಮಾತಿಗೆ ರಜತ್ ಅವರು ಹೌದು ನೀನು ಹೇಳೋದು ಸರಿ, ಭವ್ಯ ನಿನಗಿಂತ ನಿಮ್ಮ ಅಕ್ಕ ಇನ್ನೂ ಸೂಪರ್ ಕಣೆ ಅಂತ ಹೇಳ್ತಾನೆ. ಇನ್ನು ರಜತ್ ಆಡಿದಂತಹ ಮಾತು ಆಗಿರ್ಬೋದು, ದಿವ್ಯಾ ಆಡಿದಂತಹ ಮಾತುಗಳು ಎಲ್ಲನೂ ಸಹ ನೋಡಿದಂಥ ವೀಕ್ಷಕರಿಗೆ ಒಂದು ಆಶ್ಚರ್ಯ. ಇನ್ನು ತ್ರಿವಿಕ್ರಮ್ ಜೊತೆ ಭವ್ಯ ಜೊತೆ ಇಬ್ಬರು ಒಂದಾದರೆ ಚೆನ್ನಾಗಿರಲ್ಲ, ಇನ್ನು ನಮ್ಮ ತ್ರಿವಿಕ್ರಮ್ಗೆ ಏನೇ ಆದರೂ ದಿವ್ಯನೇ ಜೋಡಿ, ದಿವ್ಯಾ ಮತ್ತು ತ್ರಿವಿಕ್ರಮ್ ಮದುವೆ ಆದರೆ ತುಂಬ ಚೆನ್ನಾಗಿರ್ತಾರೆ ಅಂತ ನಮ್ಮ ವೀಕ್ಷಕರಿಗೆ ಒಂದು ಮನದಟ್ಟಾಗಿರುತ್ತೆ ಅಂದ್ಕೊತೀನಿ. ಸೊ ಇನ್ನು ಈಗ ನಾವು ನೋಡಬೇಕಂತ ವಿಷಯ ಏನಪ್ಪ ಅಂದರೆ, ಇನ್ನು ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಭವ್ಯ ಜೊತೆ ಮದುವೆ ಆಗ್ತಾರಾ ಇಲ್ಲ ದಿವ್ಯಾ ಜೊತೆ ಮದುವೆ ಆಗ್ತಾರಾ ಅಂತ ಒಂದು ಕುತೂಹಲರ ಮಾಹಿತಿಗೆ ಇನ್ನೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಯಾಕಂದರೆ ನಮ್ಮ ಭವ್ಯ ಅವರು ಆಡಿದಂತಹ ಒಂದು ತಮಾಷೆ ಮಾತು ಇವತ್ತು ನಮ್ಮ ವೀಕ್ಷಕರಿಗೆ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ವೀಕ್ಷಣೆ ಮಾಡ್ತಿದ್ದಂತಹ ನಮ್ಮ ಸ್ಪ ವೀಕ್ಷಕರಿಗೆ ಇಲ್ಲಿ ನಿಜವಾಗ್ಲೂ ಪ್ರೀತಿ ಭವ್ಯ ಮತ್ತು ತ್ರಿವಿಕ್ರಮ್ ನಡುವೆ ಇದೆಯಾ ಇಲ್ವಾ? ಸೊ ಇವರು ಏನಪ್ಪ ಬಿಗ್ ಬಾಸ್ ಒಂದು ವಿನ್ನರ್ ಅಪ್ಗೋಸ್ಕರ ಈ ರೀತಿಯ ಒಂದು ನಾಟಕ ಆಡಿದ್ರ, ಇಲ್ಲ ಒಂದು ಬಿಗ್ ಬಾಸಿಂದ ಹೊರಗಡೆ ಎಲಿಮಿನೇಟ್ ಆಗ್ತೀವಿ ಅನ್ನೋ ಒಂದು ಕಾರಣಕ್ಕೆ ಸೊ ಈ ರೀತಿಯ ಒಂದು ಲವ್ ಲವ್ ಮಾಡೋ ಥರ ನಾಟಕ ಆಡಿ ಸೊ ಅಲ್ಲಿ ಒಂದು ಕಂಫರ್ಟ್ ಝೋನ್ನ ಫಿಕ್ಸ್ ಮಾಡ್ಕೊಂಡಿದ್ರ ಏನು ಅನ್ನೋ ವಿಷಯ ಸರಿಯಾಗಿ ಅವ್ರಿಗೆ ತಿಳಿದು ಬರ್ತಾ ಇಲ್ಲ. ಇನ್ನು ನಮ್ಮ ಭವ್ಯ ಅವರು ನಿಜವಾಗ್ಲೂ ಫಸ್ಟ್ ಸಲನೇ ಅವರು ಎಲಿಮಿನೇಟ್ ಆಗಿ ಹೊರಗಡೆ ಹೋಗಬೇಕಾಗಿದ್ದ ಸಂದರ್ಭದಲ್ಲಿ ಕಡೆವರೆಗೂ ಇವರು ಉಳ್ಕೊಳಕ್ಕೆ ಏನು ಕಾರಣ? ಸೊ ಇದು ಒಂದು ಗಿಮಿಕ್ ಇರ್ಬೋದು. ತ್ರಿವಿಕ್ರಮ್ ಜೊತೆ ಈ ರೀತಿಯ ಒಂದು ಪ್ರೀತಿಯ ಒಂದು ಈ ರೀತಿ ತ್ರಿವಿಕ್ರಮ್ ಜೊತೆ ನಡ್ಕೊಂಡ್ರೆ ಸೊ ನಾನಿಲ್ಲಿ ಉಳ್ಕೊಬೋದು ಅನ್ನೋ ಒಂದು ಗಿಮಿಕ್ ಮಾಡಿದಾರ ಏನು ಅನ್ನೋದು ಸಹ ಸರಿಯಾಗಿ ತಿಳಿದು ಬಂದಿಲ್ಲ. ಇನ್ನು ನಮ್ಮ ಬಿಗ್ ಬಾಸ್ ವೀಕ್ಷಣೆ ಮಾಡಿದಂಥ ವೀಕ್ಷಕರಿಗೆ ಎಲ್ಲವೂ ಸಹ ಸರಿಯಾಗಿ ತಿಳಿದಿರುತ್ತೆ. ಆದರೆ ನಮ್ಮ ಭವ್ಯ ಅವರು ಮಾತಾಡಿದ ಒಂದು ತಮಾಷೆ ಮಾತು ಇವತ್ತು ಸೀರಿಯಸ್ ಆಗಿದೆ. ಇದು ಯಾವುದು ಒಂದು ಸೀರಿಯಸ್ ವಿಷಯನೇ ಅಲ್ವಾ, ಇದೆಲ್ಲ ಫೇಕ್ ನ್ಯೂಸ್ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, bye.